ಹಾಯ್ ಎಲ್ಲರಿಗೂ ನಮಸ್ತೆ. ಮೊದಲಿಗೆ ಎಲ್ಲರಿಗೂ ರಥಸಪ್ತಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತೆಲ್ಲರಿಗೂ ಗೊತ್ತಿರೋ ಹಾಗೆ ರಥಸಪ್ತಮಿ ಸೂರ್ಯನಿಗೆ ಪೂಜೆ ಮಾಡುವ ದಿನ. ಸೊ ವರ್ಷಕ್ಕೆ ಒಂದೇ ಸಾರಿ ಆದ್ದರಿಂದ ಸೂರ್ಯನಿಗೆ ಪೂಜೆ ಮಾಡೋದು. ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ಈ ರೀತಿ ರಥಸಪ್ತಮಿ ಪೂಜೆಯನ್ನು ಮಾಡ್ಕೊಂಡಿದ್ದೀವಿ. ಪೂರ್ತಿ ಲಾಗ್ ನೋಡಿ, ಯಾವ ರೀತಿ ಪೂಜೆ ಮಾಡಿಕೊಂಡೆ, ಏನೆಲ್ಲ ರೆಡಿ ಮಾಡಿಕೊಂಡೆ ಅಂತ ಅನ್ನೋದು ಪೂರ್ತಿ ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡಬೇಡಿ. ಸಗಣಿಯಿಂದ ಗಣೇಶ ಕೂಡ ಮಾಡ್ಕೊಂಡಿದ್ದೆ. ಕಳಶ ಕೂಡ ಇಟ್ಕೊಂಡಿದ್ದೀನಿ. ನಮ್ಮ ಕಡೆ ಈ ರೀತಿ ಸಿಂಪಲ್ಲಾಗಿ ಮಾಡ್ತೀವಿ ನಾವು ಪೂಜೆಯನ್ನು. ನೋಡಿ, ನಾನು ನೈಟು ಸಾಂಬಾರಿಗೆ ಅಂತ ಸಬ್ಬಕ್ಕಿ ಸೊಪ್ಪು ಮಸೊಪ್ಪು ಮಾಡಿ ಮುದ್ದೆ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ಬಿಸಿ ಬಿಸಿ ಮುದ್ದೆ ಜೊತೆಯಲ್ಲಿ ಮಸೊಪ್ಪು ತಿನ್ನೋದಕ್ಕಂತೂ ತುಂಬ ಚೆನ್ನಾಗಾಗಿತ್ತು. ಅದ್ರ ಜೊತೆಗೆ ನಾನು ಇದ್ಕಿದ ಬೇಳೆ ಕೂಡ ಹಾಕಿ ಮಾಡ್ಕೊಂಡಿದ್ದೆ ಮೊಸಪ್ಪನ್ನು. ಬರೀ ಸಬ್ಸಿಗೆ ಸೊಪ್ಪು ಅಷ್ಟೇ ಹಾಕಿರೋದು, ಮಿಕ್ಸ್ ಸೊಪ್ಪು ಹಾಕಿಲ್ಲ. ಬರೀ ಸಬ್ಬಕ್ಕಿ ಸೊಪ್ಪು ಮಾತ್ರ ಹಾಕಿತ್ತು. ತುಂಬ ಚೆನ್ನಾಗಾಗಿತ್ತು. ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ಎಲ್ಲರೂ ನೋಡಿ. ಸೊ ಊಟ ಎಲ್ಲ ಆದಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬಾಗಿಲೆಲ್ಲ ತೊಳೆದು ಈ ರೀತಿ ಸೂರ್ಯನಿಗೆ ರಥಸಪ್ತಮಿಗೆ ರಂಗೋಲಿ ಹಾಕ್ಕೊಂಡಿದ್ದೀನಿ. ಸೂರ್ಯಂದು ಕೂಡ ಚಿತ್ರ ಬಿಡಿಸ್ಕೊಂಡು ಅದಕ್ಕೂ ಕೂಡ ಈ ಮೆರೂನ್ ಕಲರಿಂದ ಕೂಡ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಈ ರೀತಿ ಬಿಟ್ಕೊಂಡಿದ್ದೀನಿ ರಂಗೋಲಿ. ಸೂರ್ಯ ರಥವೇರಿ ಬರ್ತಿರೋ ಥರ ದೀಪನೂ ಬಿಡಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ತಾವರೆ ಹೂವು ಬಿಡಿಸ್ಕೊಂಡಿದ್ದೀನಿ, ಗಂಟೆ ಚಕ್ರ ಎಲ್ಲ ಕೂಡ ರಂಗೋಲಿನಲ್ಲಿ ಬಿಡಿಸ್ಕೊಂಡಿದ್ದೀನಿ. ನೈಟೇ ರಂಗೋಲಿನೆಲ್ಲ ಹಾಕ್ಕೊಂಡೆ, ಯಾಕಂದರೆ ಮಾರ್ನಿಂಗ್ ತುಂಬ ಚಳಿ ಇದೆ ಈಗೆಲ್ಲ. ತುಂಬ ಚಳಿ ಇರೋದ್ರಿಂದ ಬೆಳಿಗ್ಗೆ ಹೊತ್ತು ಬೇಗ ಎದ್ದು ರಂಗೋಲಿ ಹಾಕೋದಕ್ಕಾಗಲ್ಲ. ಸೂರ್ಯ ಹುಟ್ಟೋಕ್ಕೆ ಮೊದಲೇ ಪೂಜೆಗೆ ತಯಾರಿ ಮಾಡ್ಕೋಬೇಕಾಗಿರೋದ್ರಿಂದ ಬೆಳಿಗ್ಗೆ ಎದ್ದು ರಂಗೋಲಿ ಹಾಕೋದಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನೈಟೇ ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ಕೊಂಡಿದ್ದೀನಿ. ರಂಗೋಲಿಗೆ ಸಣ್ಣದಾಗಿ ಡೆಕೋರೇಟ್ ಕೂಡ ಮಾಡ್ಕೋತಾ ಇದ್ದೇನೆ. ಮೆರೂನ್ ಕಲರಿಂದ ಡೆಕೋರೇಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಚಳಿ ಇತ್ತು. ಆ ಚಳಿನಲ್ಲೇ ನಾನು ಸ್ವೆಟ್ರ್ ಹಾಕ್ಕೊಂಡೇ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ನನ್ನ ಮಗ ವೀಡಿಯೋ ಮಾಡ್ತಿದ್ದಾನೆ ಅದನ್ನು.
ಸೊ ಬಾಗಿಲಲ್ಲಿ ಬಿಡಿಸ್ಕೊಂಡೆ ಇದು. ಬಾಗಿಲಲ್ಲಾದಮೇಲೆ ತುಳಸಿ ಗಿಡದ ಹತ್ರ ಕೂಡ ಚಿಕ್ಕದಾಗಿ ಒಂದು ರಥದ ರಂಗೋಲಿನ ಹಾಕ್ಕೊಂಡೆ. ನಮ್ಮ ಮನೆ ಪಕ್ಕದಲ್ಲಿ ಒಂದೆಲಗ ಸೊಪ್ಪು ಹಾಕೊಬಿಟ್ಟಿದ್ದೀವಿ, ಅದು ತುಳಸಿ ಗಿಡದವರೆಗೂ ಒಪ್ಕೊಂಡು ಒಪ್ಕೊಂಡು ಹೋಯ್ತಾ ಇದೆ. ಸಿಮೆಂಟ್ ನೆಲದ ಮೇಲೆ ಕೂಡ ಒಪ್ಕೊಂಡು ಬರ್ತಾ ಇದೆ ಅದು. ಈ ರೀತಿ ತುಳಸಿ ಗಿಡದ ಹತ್ರನೂ ಕೂಡ ಚಿಕ್ಕದೊಂದು ರಥ ಬಿಟ್ಕೊಂಡಿದ್ದೀನಿ. ಅದ್ರ ಮಧ್ಯದಲ್ಲಿ ಸೂರ್ಯನ ಚಿತ್ರ ಕೂಡ ಬಿಡ್ತಾ ಇದ್ದೀನಿ. ಸೊ ಇದೆಲ್ಲ ಹಾಕ್ಕೊಂಡಾದ್ಮೇಲೆ ಲಾಸ್ಟಿಗೆ ಇವಾಗ ಚಕ್ರ ಹಾಕ್ತಾಯಿದ್ದೀನಿ. ಸೇಮ್ ತೇರ್ ಥರನೇ ಕಾಣುತ್ತೆ ಇದು ರಥ. ಇಲ್ಲಿ ಒಂದು ಚಿಕ್ಕದಾಗಿರುವಂತಹ ರಥದ ರಂಗೋಲಿನ ಹಾಕ್ಕೊಂಡಿದ್ದೀನಿ ನೋಡಿ. ಬಾಗಿಲಲ್ಲಿ ಈ ರೀತಿ ಫೈನಲಾಗಿ ಕಾಣ್ತಿದೆ ರಂಗೋಲಿ. ತುಳಸಿ ಗಿಡದ ಹತ್ರನೂ ಕೂಡ ಈ ರೀತಿ ಚೆನ್ನಾಗಿ ಕಾಣ್ತಿದೆ ದೂರಕ್ಕೆ. ಅದ್ರ ಜೊತೆಗೆ ಬಾವುಟ ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಮಾರ್ನಿಂಗ್ ಬೆಳಿಗ್ಗೆನೆ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡೆ, ಸ್ನಾನ ಮಾಡಿಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರಿಗೆಲ್ಲ ಹೂವು ಎಲ್ಲ ಇಟ್ಟಿದ್ದೀನಿ. ಬಿಳಿ ಎಕ್ಕದೆಲೆ ತಂದು ನಾವು 7 ಎಕ್ಕದೆಲೆ ತಂದು ಈ ರೀತಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದಕ್ಕೆ ಈ ರೀತಿ ಡೆಕೋರೇಟ್ ಮಾಡಿದ್ದೀನಿ. ಅದರ ಮಧ್ಯದಲ್ಲಿ ಕಾಮಾಕ್ಷಿ ದೀಪ ಕೂಡ ಇಟ್ಟಿದ್ದೀನಿ. ಮಣ್ಣಿನ ದೀಪ ಹಚ್ಚಿದ್ದೀನಿ ನಾನು. ಆಚೆಗಡೆ ದೇವ್ರ ಮನೇಲಿಡೋ ದೀಪ ಹಚ್ಚೋದ್ರಿಂದ ದೇವ್ರ ಮನೇಲಿ ಮಣ್ಣಿನ ದೀಪನೇ ಹಚ್ಚಿದ್ದೀನಿ. ಸಿಂಪಲ್ಲಾಗಿ ಈ ರೀತಿ ಎಲ್ಲ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಫೋಟೋನೆಲ್ಲ ಒರೆಸ್ಬಿಟ್ಟು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆ ದೇವ್ರ ಕಬ್ಬಾಳಮ್ಮನಿಗೆ ಅಂತ ಬೇವಿನ ಸೊಪ್ಪಿನ ಕಳಶನ ಮಾಡಿದ್ದೀನಿ. ಅದ್ರ ಜೊತೆಗೆ ಲಕ್ಷ್ಮೀ ಕಳಶನೂ ಕೂಡ ಇಟ್ಟಿದ್ದೀನಿ. ದೇವರಿಗೆ ಅಂತ ಅಂದ್ಬಿಟ್ಟು ಪ್ರಸಾದಕ್ಕೆ ಅಂತ ಅವಲಕ್ಕಿ ಸಕ್ಕರೆ ಕೂಡ ಇಟ್ಟಿದ್ದೀನಿ. ದೇವ್ರ ಮನೇಲಿ ಇಷ್ಟೆಲ್ಲ ಕೆಲಸ ಆದಮೇಲೆ ದೀಪನೂ ಕೂಡ ಹಚ್ಕೊಂಡಿದ್ದೀನಿ. ಈಗ ಏನಿದ್ರು ಆಚೆಗಡೆ ಪೂಜೆ ಮಾಡೋದಕ್ಕೆ ಒಂದು ಮಣೆ ತೊಗೊಂಡು ಚೆನ್ನಾಗಿ ತೊಳೆದಿಟ್ಟಿದ್ದೀನಿ ನೈಟೇನೆ ಮಣೆನ. ಅದಕ್ಕೆ ಈ ರೀತಿ ರಂಗೋಲಿ ಕೂಡ ಹಾಕ್ಕೊಂಡು ಒಂದು ಕಳಶ ಇಟ್ಕೊಂಡಿದ್ದೀನಿ. ಮೂರೆಲೆ ಇಟ್ಕೊಂಡು ಕಳಶನ ಬೆಳಗಿದ್ದೀನಿ. ಅದಕ್ಕೆ ಈ ರೀತಿ ಅರಿಶಿನ ಕುಂಕುಮ ಮತ್ತು ಸ್ವಲ್ಪ ಕನಕಾಂಬರ ಹೂವು ಕೂಡ ಕಳಶಕ್ಕೆ ಸುತ್ತಿದ್ದೀನಿ. ಈ ರೀತಿ ಇಕ್ಕದೆಲೆಯಿಂದನೂ ಡೆಕೋರೇಟ್ ಮಾಡಿ ಇಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದನ್ನು ಆಚೆ ಕೂಡ ಇಟ್ಟು ಪೂಜೆ ಮಾಡ್ತಾರೆ. ನಾನು ಕೂಡ ಇದನ್ನು ಆಚೆ ಇಟ್ಟು ಪೂಜೆ ಮಾಡಿದ್ದೆ. ಆಮೇಲೆ ತಂದು ಒಳಗಡೆ ಇಟ್ಕೊಂಡೆ. ಎಕ್ಕದೆಲೆಯನ್ನು ಚೆನ್ನಾಗಿ ತೊಳೆದು 7 ಎಕ್ಕದೆಲೆ ಇಟ್ಟಿದ್ದೀನಿ ನೋಡಿ ನಾನು. ಒಂದೇ ಸೈಜ್ ಇರಬೇಕು ಎಕ್ಕದೆಲೆ. 7 ಎಕ್ಕದೆಲೆಯನ್ನು ತಂದು ಅದರಲ್ಲಿ ಬಿಳಿ ಎಕ್ಕದೆಲೆ ತುಂಬ ಶ್ರೇಷ್ಠ ಅಂತ ಅಂತಾರೆ.
ಇದೆಲ್ಲ ಆದಮೇಲೆ ಆಚೆಗಡೆ ಪೂಜೆ. ನಾನು ಸಗಣಿಯಿಂದ ಗಣೇಶನ ಕೂಡ ಮಾಡ್ಕೊಂಡಿದ್ದೀನಿ. ಮೊದಲನೇ ಪೂಜೆ ಗಣೇಶನಿಗಾದ್ರಿಂದ ಗಣೇಶನ ಪೂಜೆ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಒಂದು ಚಿಕ್ಕ ಚೊಂಬನಲ್ಲಿ ನೀರು ಕೂಡ ಇಟ್ಕೊಂಡಿದ್ದೀನಿ. ಸೂರ್ಯನಿಗೆ ಲಾಸ್ಟಲ್ಲಿ ನೀರನ್ನು ಆರ್ಗೆ ಬಿಡೋದು, ನೀರನ್ನು ಅರ್ಪಿಸೋದಕ್ಕೆ ಅಂತ ಕಾಯನ್ನು ಹೊಡ್ಕೊಂಡು ಪೂಜೆ ಮಾಡ್ಕೊಂಡಿದ್ದೀನಿ. ಎರಡು ದೀಪ ಇಟ್ಕೊಂಡು, ಒಂದು ಮಣೆ ಮೇಲೆ ಎರಡು ದೀಪ ಕಳಶ ಇಟ್ಟಿದ್ದೀನಿ, ಎಲೆ ಅಡಿಕೆ ಮತ್ತು ಒಂದು ದಕ್ಷಿಣೆ ಕೂಡ ಇಟ್ಟಿದ್ದೀನಿ. ಕರ್ಪೂರ, ಗಂಧಕಡ್ಡಿ ಎಲ್ಲದರಿಂದಲೂ ಕೂಡ ಪೂಜೆ ಮಾಡಿಕೊಂಡು ಈ ರೀತಿ ಪೂಜೆ ಮಾಡ್ಕೊಂಡಿದ್ದೀನಿ. ಲಾಸ್ಟಿಗೆ ಸೂರ್ಯಂದು ಚಿತ್ರ ಬಿಟ್ಟಿದ್ನಲ್ವ, ಅಲ್ಲಿ ಕೂಡ ಸೂರ್ಯನಿಗೆ ಅರ್ಶಿನ ಕುಂಕುಮ ಇಕ್ಕಿ ಅಲ್ಲೂ ಕೂಡ ಹೂವನ್ನು ಇಟ್ಟಿದ್ದೀನಿ ಸೂರ್ಯನಿಗೆ. ಸೊ ಇಲ್ಲಿ ಹಳ್ಳಿ ಕಡೆ ಆದ್ದರಿಂದ ಹಳ್ಳಿ ಕಡೆ ಎಲ್ಲರೂ ಕೂಡ ಮಾಡ್ತಾರೆ. ರಥಸಪ್ತಮಿ ಅಂತ ಕೂಡ ರಂಗೋಲಿನಲ್ಲಿ ಬಿಟ್ಕೊಂಡಿದ್ದೀನಿ. ರಾತ್ರಿಯೇ ಬಿಟ್ಟಿದ್ದು ರಂಗೋಲಿ, ಬೆಳಿಗ್ಗೆ ತುಂಬ ಚೆನ್ನಾಗಿ ಕಾಣ್ತಿತ್ತು ನೋಡಿ. ಸೂರ್ಯ ಹುಟ್ಟೋವರೆಗೂ ಇದನ್ನು ಹಿಂಗೆ ಇಟ್ಟಿರ್ತೀನಿ ನಾನು. ಸೂರ್ಯ ಹುಟ್ಟಾದ್ಮೇಲೆ ಸ್ವಲ್ಪ ಕಳಶಕ್ಕೆ ಸ್ಪರ್ಶಿಸುತ್ತೆ ಸೂರ್ಯನ ಬೆಳಕು, ಆವಾಗ ಎಲ್ಲ ತೆಗೆದುಬಿಡ್ತೀನಿ. ಆವಾಗೆಲ್ಲ ತೆಗೆದ್ಬಿಟ್ಟು ಸೂರ್ಯನಿಗೆ ಅಂತ ಪ್ರಸಾದ ಇಟ್ಟಿದ್ನಲ್ಲ, ಅವಲಕ್ಕಿ, ಎಲೆ ಅಡಿಕೆ, ಹೂವು ಮತ್ತು ಸಗಣಿಯಿಂದ ಗಣೇಶ ಮಾಡಿದ್ನಲ್ಲ, ಅದನ್ನೆಲ್ಲ ಹೀಗೆ ಬಿಡ್ತೀನಿ. ಇವತ್ತೆಲ್ಲ ಪೂರ್ತಿ ಹೀಗೆ ಬಿಡ್ತೀನಿ. ಸೊ ಪೂಜೆ ಎಲ್ಲ ಆಯ್ತಲ್ವ, ಈಗ ನಾಷ್ಟಕ್ಕೆ ನಾನು ದೋಸೆ ಮಾಡ್ಕೊಂಡಿದ್ದೆ. ದೋಸೆ ಜೊತೆಗೆ ಇದು ನಮ್ಮ ಮನೇಲಿ ಅವರೆಕಾಯಿ ತಂದಿದ್ದರು, ಅದ್ರ ಜೊತೆಗೆ ಇದ್ಕಿದ ಬೇಳೆ ಸಾಂಬಾರು ಕೂಡ ಮಾಡ್ಕೊಂಡಿದ್ದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.